ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ರೇಲ್ ಪ್ಯಾಲೆಸ್ಟೈನ್ ಯುದ್ಧವು ಕೊನೆಗೊಂಡ ನಂತರ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಇಂದು ಶಾಂತಿಯ ಕಡೆಗೆ ಸಾಗುತ್ತಿವೆ. ವಿಶೇಷವಾಗಿ ಪ್ಯಾಲೆಸ್ಟೈನ್ ಜನರು, ಮುಖ್ಯವಾಗಿ ಗಾಜಾದ ಜನರು ಈಗ ಶಾಂತಿಯುತ ಜೀವನದ ಕಡೆಗೆ ಬದಲಾಗುತ್ತಿದ್ದಾರೆ. ಹಮಾಸ್ ಮತ್ತು ಇಸ್ರೇಲ್ ಪರಸ್ಪರ ತಮ್ಮ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಎಲ್ಲರೂ ಸ್ವಾತಂತ್ರ್ಯದ ಕಡೆಗೆ ಹಾರಾಡುತ್ತಿದ್ದಾರೆ. ನಾವು ಈಗ ಕಾಣಬಹುದಾದ ಒಂದು ದೃಶ್ಯವೆಂದರೆ ಹಮಾಸ್ ಒತ್ತೆಯಾಳುಗಳಾಗಿ ಮಾಡಿದ ಇಸ್ರೇಲಿ ಮಹಿಳೆಯರ ಮಾತುಗಳು. ಹಮಾಸ್ ಯೋಧರು ತಮಗೆ ಹೇಗೆ ರಕ್ಷಣೆ ನೀಡಿದರು ಎಂಬುದರ ಬಗ್ಗೆ ಅವರು ಹೇಳುತ್ತಿದ್ದಾರೆ. ಒಬ್ಬ ಮಹಿಳೆ ಹೀಗೆ ಹೇಳುತ್ತಾಳೆ, ನಾನು ಅರೆನಗ್ನವಾಗಿದ್ದಾಗಲೇ ಹಮಾಸ್ ನನ್ನನ್ನು ಒತ್ತೆಯಾಳಾಗಿ ತೆಗೆದುಕೊಂಡಿತು. ಅವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡುತ್ತಾರೆಯೇ ಎಂದು ನಾನು ಭಯಪಟ್ಟೆ. ಆದರೆ ಅವರಿಂದ ಅಂತಹ ಯಾವುದೇ ವರ್ತನೆಯೂ ಆಗಲಿಲ್ಲ. ಬದಲಾಗಿ ನನ್ನ ದೇಹವನ್ನು ಸಂಪೂರ್ಣವಾಗಿ ಮುಚ್ಚುವ ಒಂದು ಬಟ್ಟೆಯನ್ನು ಅವರು ನನಗೆ ನೀಡಿದರು. ಹಮಾಸ್ ಯೋಧರು ಅವರಿಗೆ ಹೇಳಿದ್ದು ಇದು: ನಾವು ಪವಿತ್ರ ಕುರಾನ್ನಲ್ಲಿ ನಂಬಿಕೆ ಇಡುವವರು, ಆದ್ದರಿಂದ ನಾವು ನಿನ್ನನ್ನು ಹಿಂಸಿಸುವುದಿಲ್ಲ. ಮತ್ತೊಬ್ಬ ಮಹಿಳೆ ಹೀಗೆ ಹೇಳುತ್ತಾಳೆ, ಹಮಾಸ್ ಯೋಧರು ನಮ್ಮನ್ನು ಮುಟ್ಟುವ ಮೊದಲು ತಮ್ಮ ಕೈಗಳಿಗೆ ಟವೆಲ್ ಕಟ್ಟಿಕೊಂಡಿದ್ದರು. ಅವರು ಹೇಳಿದ್ದು ಅನ್ಯ ಸ್ತ್ರೀಯರನ್ನು ಮುಟ್ಟುವುದು ನಮಗೆ ನಿಷಿದ್ಧವೆಂದು. ಹೌದು, ಇಂತಹ ಶ್ರೇಷ್ಠತೆಯೊಂದಿಗೆ ಮಹಿಳೆಯರಿಗೆ ಗೌರವ ನೀಡಿದವರೇ ಹಮಾಸ್ ಯೋಧರು. ಪವಿತ್ರ ಕುರಾನ್ನಲ್ಲಿ ದೃಢವಾಗಿ ನಂಬಿಕೆಯಿಟ್ಟಿರುವ ಯೋಧರಿಗೆ ಇತರರ ಮೇಲೆ ದಾಳಿ ಮಾಡಲು ಸಾಧ್ಯವಿಲ್ಲ ಎಂಬುದು ಈ ಮಹಿಳೆಯರ ಮಾತುಗಳಿಂದ ಸ್ಪಷ್ಟವಾಗಿದೆ. ನಾವು ಈ ಮಹಿಳೆಯರ ಮಾತುಗಳನ್ನು ಒಮ್ಮೆ ಕೇಳೋಣ.
My thoughts were, even if they didn't have that intention, now they might have, and I'm half naked, so
You're worried about rape.
yeah, I was worried to get raped.
Yeah. Yeah, of course.
And fortunately enough, they didn't do it. Uh,
She was given a hijab that covered most of her body.
I got a very strong feeling. This is my, that, that fabric is my only protection.
When we got there, they told us that they believe in the Quran and they will do us no harm and give us the same conditions that they have.
When, when my mom... אחד מהם היה צעיר, עשה איתי הורדת ידיים, אבל הוא הביא מגבת, כדי לא... כי אסור לו לגעת בי.
אישה היא מאוד, אישה היא קדושה שם.
אישה היא מלכה.
ಕೇಳಿದಿರಾ? ಹಮಾಸ್ ತಮಗೆ ಹೇಗೆ ರಕ್ಷಣೆ ನೀಡಿತು ಎಂಬುದನ್ನು ಅವರು ಸಂತೋಷದಿಂದ ಹೇಳುತ್ತಿದ್ದಾರೆ. ಆದರೆ ಮತ್ತೊಂದೆಡೆ ಇಸ್ರೇಲ್ನಿಂದ ಬಿಡುಗಡೆಗೊಂಡ ಪ್ಯಾಲೆಸ್ಟೈನಿಯರ ಸ್ಥಿತಿಯನ್ನು ನೋಡಿದಿರಾ? ಹೋಗುವಾಗ ಸುಂದರವಾಗಿದ್ದ ಮನುಷ್ಯರು ವಿರೂಪಗೊಂಡ ರೂಪದಲ್ಲಿ ಆಹಾರ ನೀಡದೆ ಬಟ್ಟೆಗಳನ್ನು ತೆಗೆದು ಹೊಡೆದು ಹಿಂಸಿಸಿ ಅವರ ರೂಪವೇ ಬದಲಾದ ಸ್ಥಿತಿಯಲ್ಲಿ ಮರಳಿದ್ದಾರೆ. ಇಂತಹ ದೊಡ್ಡ ಕ್ರೌರ್ಯವನ್ನು ಇಸ್ರೇಲಿಯರು ಪ್ಯಾಲೆಸ್ಟೈನ್ ಒತ್ತೆಯಾಳುಗಳಿಗೆ ತೋರಿದ್ದಾರೆ.
ಇಲ್ಲಿ ಹಮಾಸ್ ವಿಭಿನ್ನವಾಗಿದೆ. ಪವಿತ್ರ ಕುರಾನ್ ಮತ್ತು ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆಯಿಟ್ಟಿರುವವರು ಹೇಗೆ ಬದುಕಬಹುದು ಎಂಬುದನ್ನು ಹಮಾಸ್ನ ಈ ವರ್ತನೆಯಿಂದ ನಾವು ಅರ್ಥಮಾಡಿಕೊಳ್ಳಬಹುದು. ಅಲ್ಲಾಹು ಸುಬ್ಹಾನಹು ವತಾಲ ಪವಿತ್ರ ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆಯಿಟ್ಟಿರುವ ಎಲ್ಲಾ ವಿಶ್ವಾಸಿಗಳನ್ನು ಆಶೀರ್ವದಿಸಲಿ. ಆಮೀನ್. ಈ ವಿಡಿಯೋವನ್ನು ನಿಮಗೆ ತಲುಪಿಸಿದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದುವಾ ವಸಿಯತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.